ನಮಸ್ತೆ friends, welcome back to my channel. ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಏನು 11ನೇ ಕಂತು ಬಿಡುಗಡೆ ಆಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಲೈವ್ ಅಪ್ಡೇಟನ್ನು ಖಂಡಿತವಾಗ್ಲೂ ಕೊಡ್ತೀನಿ. ಅದರ ಜೊತೆಯಲ್ಲಿ ಹಲವಾರು ಉಪಯುಕ್ತ ಮಾಹಿತಿಗಳನ್ನು ಕೂಡ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ಪೂರ್ತಿ ವಿಡಿಯೋನ ನೋಡಿ, ಒಂದು 2-3 ನಿಮಿಷ ಅಷ್ಟೇ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ 11ನೇ ಕಂತಿನ gruhalakshmi yojana ಹಣಕ್ಕೆ ಸಂಬಂಧಪಟ್ಟಾಗಾದರೆ ಇವತ್ತು 11ನೇ ಕಂತಿನ gruhalakshmi yojana ಹಣ ಯಾರಿಗೂ ಕೂಡ ಬಿಡುಗಡೆ ಆಗಿಲ್ಲ, ಓಕೆನಾ? ಈಗೇನು ನಾವು ರೆಗ್ಯುಲರ್ ಆಗಿ ಏನು ಬಿಡುಗಡೆ ಆಗ್ತಿತ್ತು ಅಂತ ಹೇಳ್ತಿದ್ವಲ್ಲ, 10ರಿಂದ 15 ಲಕ್ಷ ಜನರಿಗೆ ಒಂದೇ ದಿನ ಬಿಡುಗಡೆ ಆಗ್ತಿತ್ತಲ್ಲ, ಆ ರೀತಿಯಾಗಿ ಇವತ್ತು ಕೂಡ ಬಿಡುಗಡೆ ಆಗಿಲ್ಲ. ಬ್ಯಾಂಕ್ ವರ್ಕಿಂಗ್ ಡೇ ಆದರೂ ಕೂಡ ಇವತ್ತು ಹಣ ಬಿಡುಗಡೆ ಆಗಿಲ್ಲ. ಸಾಕಷ್ಟು ಜನ, ನಾವು ಇಲ್ಲೂ ಲೋಕಲ್ಲು ಚೆಕ್ ಮಾಡಿದ್ದೀನಿ, ಕಮೆಂಟಲ್ಲೂ ಚೆಕ್ ಮಾಡಿದ್ದೀನಿ, ಯಾರು ಕೂಡ ಬಿಡುಗಡೆ ಆಗಿದೆ ಅನ್ನೋ ಮಾಹಿತಿಯನ್ನು ಕೂಡ ತಿಳಿಸಿಲ್ಲ, ಓಕೆನಾ? ಆಮೇಲೆ ಈಗ ಬರಪರಿಹಾರದ ಹಣ ಮೂರನೇ ಕಂತಿನ ಹಣ ಬಿಡುಗಡೆ ಆಗುತ್ತಾ ಇಲ್ವಾ, ಇದು ಫೇಕ್ ನ್ಯೂಸ್ ಅಂತ ಸಾಕಷ್ಟು ಸುದ್ದಿಗಳು ವೈರಲ್ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಕ್ಲಾರಿಟಿಯನ್ನು ಕೊಡ್ತೀನಿ. ಯಾರಿಗೆ ಬಿಡುಗಡೆ ಮಾಡ್ತಾರೆ ಅನ್ನೋದು ಕೂಡ, ಯಾವಾಗ ಯಾರಿಗೆ ಬಿಡುಗಡೆ ಮಾಡ್ತಾರೆ ಅನ್ನೋದು ಕೂಡ ಕ್ಲಾರಿಟಿಯನ್ನು ಕೊಡ್ತೇನೆ, ಓಕೆನಾ? ಅದಕ್ಕಿಂತ ಮುಂಚೆ ಬೆಳಗ್ಗೆ 11ನೇ ಕಂತು ಯಾವಾಗ ಬರುತ್ತೆ ಅಂತ ನಿಮಗೆ ವಿಡಿಯೋದಲ್ಲಿ ಹೇಳೋದು ಮಿಸ್ ಆಗಿತ್ತು. 11ನೇ ಕಂತು ನಿಮಗೆ ಇನ್ನೊಂದು ಜುಲೈ ಫಸ್ಟ್ ವೀಕ್ ಒಳಗಡೆನೆ ಬಿಡುಗಡೆ ಆಗುತ್ತೆ, ಓಕೆನಾ? ಜುಲೈ 10ರ ಒಳಗಡೆ ಅಂತೂ ನಿಮಗೆ 11ನೇ ಕಂತು ಬಿಡುಗಡೆ ಆಗುತ್ತೆ. ಇಂಥದ್ದೇ ದಿನ ಬಿಡುಗಡೆ ಮಾಡ್ತೀವಿ ಅಂತ ಯಾರಾದರೂ ಹೇಳ್ತಾ ಇದ್ದಾರೆ ಅಂದರೆ ಖಂಡಿತವಾಗ್ಲೂ ನಂಬಕ್ಕೆ ಹೋಗಬೇಡಿ. ಎಲ್ಲೂ ಕೂಡ ಮಾಹಿತಿ ಬಂದಿಲ್ಲ, ಬಿಡುಗಡೆ ಆದ ನಂತರವೇ ಅದು ಗೊತ್ತಾಗುವಂಥದ್ದು, ಓಕೆನಾ? ಈಗ ಬರಪರಿಹಾರದ ಹಣವನ್ನು ಈಗ ಮೂರನೇ ಕಂತಿನ ಹಣ ಬಿಡುಗಡೆ ಮಾಡೋದು ಸತ್ಯ. ಇದಕ್ಕೆ ಸಂಬಂಧಪಟ್ಟಂಗೆ ಸ್ವತಃ ಕೃಷ್ಣ ಬೈರೇಗೌಡರು, ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರೇ ಬೀದರ್ನಲ್ಲಿ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ಆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಕೇಂದ್ರದಿಂದ 3454 ಕೋಟಿ ಬಿಡುಗಡೆ ಆಗಿದೆ. ಅದರಲ್ಲಿ ನಾವು 2 ಹಂತದಲ್ಲಿ ಈಗ ಆಲ್ರೆಡಿ ಹಣ ಬಿಡುಗಡೆ ಮಾಡಿದ್ದೇವೆ. ಇನ್ನು 1,000 ಕೋಟಿ ಹಣವನ್ನು ಸುಮಾರು 18 ಲಕ್ಷ ರೈತರಿಗೆ, ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, 18 ಲಕ್ಷ ರೈತರಿಗೆ ಮೂರನೇ ಹಂತದಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಖಂಡಿತವಾಗ್ಲೂ ಕೂಡ ಸತ್ಯವಾದ ಮಾಹಿತಿ, ಓಕೆನಾ? ಅದರ ಜೊತೆಯಲ್ಲಿ ಇನ್ನೊಂದು ಉಪಯುಕ್ತ ಮಾಹಿತಿ ಏನಪ್ಪ ಅಂದರೆ, ಈಗ ಆಲ್ರೆಡಿ BJP ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತ ಮೊದಲೇ ತಮ್ಮ ಪ್ರಣಾಳಿಕೆಯಲ್ಲಿ ಅನೌನ್ಸ್ಮೆಂಟ್ ಮಾಡಿದರು ಆಯುಷ್ಮಾನ್ ಯೋಜನೆಯಡಿ. ಈ ಆಯುಷ್ಮಾನ್ ಯೋಜನೆ ಇದೇ ರೀತಿ ಮುಂದುವರಿಯುತ್ತೆ. BPL card ಇರೋರಿಗೆ 5 ಲಕ್ಷದವರೆಗೂ ಕೂಡ ಉಚಿತ ಚಿಕಿತ್ಸೆ ಸಿಗುತ್ತೆ. APL card ಇರೋರಿಗೆ 30% ಅಂದರೆ 1.5 ಲಕ್ಷದವರೆಗೂ ಕೂಡ ಉಚಿತವಾದ ಚಿಕಿತ್ಸೆ ಸಿಗುತ್ತೆ. ಅದರ ಜೊತೆಯಲ್ಲಿ 70 ವರ್ಷ ದಾಟಿದವರಿಗೆ ಅವ್ರಿಗೂ ಸಹ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡ್ತೀವಿ ಅಂತ ನಿಮಗೆ ಈಗ ಗಮನಿಸ್ತಾ ಇರ್ಬೋದು. ಈಗ ನಮ್ಮ ದೇಶದ ರಾಷ್ಟ್ರಪತಿಯವರೇ ಸ್ವತಃ ಇದರಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸುಮಾರು 55 ಕೋಟಿಗೂ ಹೆಚ್ಚು ಜನ ಉಚಿತ ಆರೋಗ್ಯ ಸೇವೆಯನ್ನು ಒದಗಿಸಲಾಗುತ್ತಿದೆ ಅಂತ ಹೇಳಿ ನಮ್ಮ ದೇಶದ ರಾಷ್ಟ್ರಪತಿ ಅವರು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಓಕೆನಾ? ಈ ರೀತಿಯಾಗಿ ನಿಮಗೆ ಪ್ರತಿ ದಿನವೂ ಕೂಡ ಉಪಯುಕ್ತ ಮಾಹಿತಿಯನ್ನು ಶೇರ್ ಮಾಡ್ತಾನೆ ಇರ್ತೀನಿ. ದಯವಿಟ್ಟು ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಮಾಡಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು.